ಇನ್ನು ಉತ್ತರ ಕನ್ನಡದಲ್ಲಿ ಊರು ಬಿಟ್ಟಂತ ಬಡ್ಡಿ ದಂಧೆಕೋರರು ಬಂಧನ ಭೀತಿ ಅವ್ರನ್ನ ಕಾಡ್ತಾ ಇದೆ. ಸಾಲ ಕೊಟ್ಟವರಿಗೆ ಶುರುವಾಯಿತು ಫಜೀತಿ. ಉತ್ತರ ಕನ್ನಡದಲ್ಲಿ ಈಗ ಸಾಲ ಕೊಟ್ಟವರಿಗೆ ಭೀತಿ ಶುರುವಾಗಿದೆ, ಅಂದ್ರೆ ಫಜೀತಿ ಶುರುವಾಗಿದೆ. ಈಗ ಬಡ್ಡಿ ದಂಧೆಗೆ ಬ್ರೇಕ್ ಹಾಕಲು ಪೊಲೀಸರೇ ಈಗ ಅಖಾಡಕ್ಕಿಳಿಬೇಕಾದಂಥ ಪರಿಸ್ಥಿತಿ. Meter Baddi ದಂಧೆಕೋರರ ಮೇಲೆ ಖಾಕಿ ಹದ್ದಿನ ಕಣ್ಣು. ಇಂದು ಬೆಳಗ್ಗೆಯಿಂದ ಇಲ್ಲಿ ತನಕ 21 ಮಂದಿ ಬಂಧನ. ಪೊಲೀಸರ ಭಯಕ್ಕೆ ಊರು ಬಿಟ್ಟಂತ ಬಡ್ಡಿ ದಂಧೆಕೋರರು. ವಿನೋದ್ ಕಿಶನ್ಗಾಗಿ ಪೊಲೀಸರಿಂದ ಶೋಧ ಕಾರ್ಯ. ಕಿರುಕುಳ ನೀಡಿದ್ರೆ ಮಾಹಿತಿ ನೀಡುವಂತೆ ಖಾಕಿ ಹೇಳಿದೆ. ಸೊ ಇದು ಸದ್ಯಕ್ಕೆ ಈ ಬಡ್ಡಿ ದಂಧೆ ಅನ್ನೋದು ವಿಪರೀತವಾಗಿ ಎಲ್ಲ ಕಡೆ ಇರೋದು ನೀವು ನೋಡಿದಿರ. ಮೈಕ್ರೋ ಫೈನಾನ್ಸು ಹಾಗೆ ಒಂದಷ್ಟು ಮಂದಿ ಊರಲ್ಲೇ ನಡೆಸ್ತಾ ಇರ್ತಾರೆ, ಫೈನಾನ್ಸ್ ಅಂತ ಇರಲ್ಲ ಅವ್ರದ್ದು. ಯಾರಿಗಾದ್ರೂ ಸಾಲ ಬೇಕಾದರೆ ಇಂತಿಷ್ಟು ಬಡ್ಡಿ ಇಷ್ಟಿಷ್ಟು ಕೊಡ್ಬೇಕು ತಿಂಗಳಿಗೆ ಅಂತ ಒಂದು ಅವ್ರದ್ದೇ ಆದಂಥ ಒಂದು ಫೈನಾನ್ಸ್ ನಡೆಸ್ತಾ ಇರ್ತಾರೆ. ಅದರಲ್ಲಿ ಬಡ್ಡಿ, Meter Baddi ಇದೆಲ್ಲವೂ ಕೂಡ ವಿಪರೀತವಾಗಿ ನಡೀತಾ ಇರುತ್ತೆ. ಸ್ಥಳೀಯರಿಗೂ ಕೂಡ ಬೇಗ ಬ್ಯಾಂಕ್ ಅಂತಂದರೆ ಒಂದಷ್ಟು ಡಾಕ್ಯುಮೆಂಟ್ ಕೊಡಬೇಕು, ಅಲ್ದಾಡಬೇಕು, ಅದನ್ನ ಪ್ರೊಸೀಜರು ಇದಾದರೆ ಕೇಳಿದ ಕೂಡಲೇ ಹಣ ಸಿಗುತ್ತೆ. ಹಾಗಾಗಿ ಇದೇ ಸುಲಭ ಅಂತ ಭಾಳಷ್ಟು ಮಂದಿ ಸಾಲ ಮಾಡ್ತಾರೆ. ಆದರೆ ಆಮೇಲೆ ಕಟ್ಟುವಾಗ ಗೊತ್ತಾಗುತ್ತೆ ಎಲ್ಲೋ ಒಂದು ಕಡೆ ನಾವು ಹಳ್ಳಕ್ಕೆ ಬಿದ್ವಿ ಅಂತ. ವಿನೋದ್ ಕಿಶನ್ಗಾಗಿ ಈಗ ಪೊಲೀಸರಿಂದ ಶೋಧ ಕಾರ್ಯ ನಡೀತಾ ಇದೆ. ಕಿರುಕುಳ ನೀಡಿದರೆ ಕೂಡಲೇ ಸ್ಟೇಷನ್ಗೊಂದು ಫೋನ್ ಮಾಡಿ ಅಂತ ಈಗ ಪೊಲೀಸರು ಹೇಳಿದ್ದಾರೆ. ಉತ್ತರ ಕನ್ನಡದಲ್ಲಿ ಈಗ ಒಂದಷ್ಟು ಬಡ್ಡಿ ದಂಧೆಕೋರರು ಊರು ಬಿಟ್ಟಿದ್ದಾರೆ. ಇದು ಮೈಕ್ರೋ ಫೈನಾನ್ಸ್ ವಿಚಾರವಾಗಿ ನೀವು ಗಮನಿಸ್ತಾ ಇದ್ರಿ ಏನೇನಾಗಿದೆ ಅಂತ. ಮೊನ್ನೆ ಒಂದೇ ದಿನ 6 ಜನ ಸುಸೈಡ್ ಮಾಡಿಕೊಂಡ್ರು. ಈಗ ಇಲ್ಲಿ Meter Baddi ದಂಧೆ ಇಂದು ಬೆಳಗ್ಗೆಯಿಂದ ಇಲ್ಲಿ ತನಕ ಒಟ್ಟು 21 ಮಂದಿಯನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವರೆಲ್ಲ ಬಡ್ಡಿ ದಂಧೆ ನಡೆಸ್ತಾ ಇದ್ದಂಥವ್ರು. ಒಂದು ಕಡೆ ಸರ್ಕಾರ ಸುಗ್ರೀವಾಜ್ಞೆ ಕೂಡ ಈಗ ಆಲ್ಮೋಸ್ಟ್ ಈಗ ಡ್ರಾಫ್ಟನ್ನು ರೆಡಿ ಮಾಡಿ ಎಲ್ಲ ಆಲ್ಮೋಸ್ಟ್ ಈಗ ಅದು ಜಾರಿಗೆ ಬರುವಂಥ ಹಂತಕ್ಕೆ ಬಂದಿದೆ ಈಗ. ಸೊ ಇಂಥ ಸಂದರ್ಭದಲ್ಲಿ Meter Baddi ದಂಧೆಕೋರರು ಇನ್ನೇನಾದರೂ ಕೋರ್ಟ್ ಈ ಗೌರ್ಮೆಂಟ್ ರೂಲ್ಸ್ ಏನು ಕಾಯ್ದೆ ಬಂದ ಮೇಲೆ ನಾವು ಪಡಿಬೇಕಾದಂಥ ಹಣ ವಾಪಸ್ ಬರುತ್ತೋ ಇಲ್ವೋ, ಆದಷ್ಟು ವಸೂಲಿ ಮಾಡ್ಕೊಂಡು ಬಿಡೋಣ. ಗೌರ್ಮೆಂಟ್ ಏನಾದರೂ ರೂಲ್ಸ್ ತಂದುಬಿಟ್ರೆ ಆಮೇಲೆ ನಮ್ಮ ಹಣದ ಕತೆ ಏನು? ಯಾಕಂದರೆ ಭಾಳ ಟಫ್ ಆದಂಥ ರೂಲ್ಸ್ ಇದೆ. RBI ಎಲ್ಲೂ ಕೂಡ ಹೇಳಿಲ್ಲ ನೀವು ಏನೋ ಸಾಲ ಕೊಡುವಂಥದ್ದು ಹೋಗಿ ಅವ್ರ ಮನೆ ಮುಂದೆ ನಿಲ್ಲಿ, ಮನೆ ಮುಂದೆ ಹೋಗಿ ಕತ್ತಿನ ಪಟ್ಟಿ ಇಟ್ಟು ಕೇಳಿ ಅಂತ ಯಾವ ಗೈಡ್ಲೈನ್ಸ್ ಕೂಡ ಇಲ್ಲ. ಬರೋ ಹಾಗೆ ಇಲ್ಲ. ಫಸ್ಟ್ ಆಫ್ ಆಲ್ ಮನೆ ಹತ್ರ ಬಂದು ಸಾಲ ಕೇಳೋ ಹಾಗಿಲ್ಲ. ಆ ಥರ ಫಜೀತಿ ಬರುತ್ತೆ, ನೀವು ಸಾಲನೇ ಕೊಡಬೇಡಿ ಅವರಿಗೆ. ನಿಮಗೆ ಈ ಥರ ಅಲ್ದಾಡುವಂಥ ಪರಿಸ್ಥಿತಿ ಬರುತ್ತೆ ಅಂತ ಗೊತ್ತಿದ್ದರೆ ಅಂಥವ್ರಿಗೆ ಸಾಲ ಕೊಡೋಕೆ ಹೋಗಬಾರ್ದು ಇವರು.